ಇದು ನಮ್ಮ ಮೈಸೂರು ಅರಸರು ಆಡ್ತಾ ಇದ್ರು, ಇಂಡಿಯನ್ ಚೆಸ್ ಅಂತ. ಇಂಡಿಯನ್ ಚೆಸ್ ಅಂತ ಇದು ವೆರಿ ಸ್ಟ್ರಾಟಜಿ ಗೇಮು.
ಇದು ಪಗಡೆ ಅಲ್ವಾ ಮೇಡಮ್?
ಪಗಡೆ ಆಟ, ಮಹಾಭಾರತದಲ್ಲಿ ಆಡೋದು ಪಗಡೆ ಇದು.
ಮಹಾಭಾರತ ಕಾಲದ್ದು.
ನ್ಯೂ ಟೈಪ್ ಬೊಗ್ರಿ.
ನ್ಯೂ ಟೈಪ್.
ಮೊದ್ಲೆಲ್ಲ ಒಂದು ದಾರ ತಗೊಂಡು ಸುತ್ತಿದ್ವಿ, ಈಗ ದಾರ ಒಳಗಡೆನೆ ಕೊಟ್ಬಿಟ್ಟಿದ್ದಾರೆ.
ಸುತ್ತಬಿಟ್ಟು ಮಾಡೋದು.
ಇದನ್ನ ಹಿಂಗ್ ಇಟ್ಕೊಂಡು ಹಿಂಗ್ ಮಾಡಿದ್ರೆ ತಿರುಗುತ್ತೆ, ಮಕ್ಕಳೆಲ್ಲ ಖುಷಿ ಪಡ್ತಾರೆ.
ಓ ಹಾ.
ಆಮೇಲೆ 40+ ಗೇಮ್ಸ್ ಇದೆ ನನ್ನ ಹತ್ರ. ನಮ್ಮ ಇಂಡಿಯನ್ ಗೇಮ್ ಅಲ್ಲಿ ಮೂರೇ ಮೂರು ರೂಲ್ಸ್ ಇರುತ್ತೆ. Very simple and strategy games ಇವೆಲ್ಲ. ಇವನ್ನ ನೆಕ್ಸ್ಟ್ ಜನರೇಷನ್ಗೆ ಹೇಳ್ಕೊಡಬೇಕಂತ ನನ್ಗೆ ಆಸೆ. ವರ್ಲ್ಡ್ ವೈಡ್ ನಮ್ಮ ಭಾರತೀಯ ಆಟಗಳು ಹೋಗ್ಬೇಕು ಅಂತ ಆಸೆ.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ನೀವು ಫಸ್ಟ್ ಯಾವ ಆಟ ಸಾಮಾನಲ್ಲಿ ಆಟ ಆಡಿದ್ರಿ ಅಂತ. ಸೊ ಈ ನೆಲದ ಆಟ ಸಾಮಾನ್, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಆಟ ಆಡಿದ ಆಟಗಳು ಇಲ್ಲಿದೆ.
ಹೌದು ನಂದನ್. ಹಾ,
ಈಗ ಜಸ್ಟ್ ನೋಡಿದೆ. ಸೊ ಬನ್ನಿ, ನಮಗೂ ಗೊತ್ತಿರಲ್ಲ, ಎಷ್ಟೊಂದು ಗೊತ್ತಿಲ್ಲ.
ಓಕೆ, ಕೆಲವ್ದು ನಮಗೂ ಗೊತ್ತಿರಲ್ಲ.
ಸೊ ಬನ್ನಿ ನೋಡೋಣ. ಹಾಗೂ ಮೇಡಮ್ ಇದ್ದಾರೆ ನಮ್ ಜೊತೆ, ಸ್ಟಾಲಿನ ಓನರು, ಅವ್ರಿಗೂ ಕೇಳೋಣ.
ಓಕೆ.
ಮೇಡಮ್, ನಿಮ್ಮ ಕಂಪ್ನಿಯ ಬಗ್ಗೆ ಹಾಗೂ ಆಟಿಕೆಗಳ ಬಗ್ಗೆ.
ನಮಸ್ಕಾರ, ನನ್ನ ಹೆಸರು ರಶ್ಮಿ ಅಂತ. ನನಗೆ ಯಾವಾಗಲೂ ಚಿಕ್ಕಂದಿನೂ ಆಸೆಗಳು ಅಂದರೆ ಇವನ್ನೆಲ್ಲ ಹೊಸ ಹೊಸ ಆಟ ಕಲಿಬೇಕು, ಪಜಲ್ಸ್ ಮಾಡಬೇಕು, ರಿಡಲ್ಸ್ ಎಲ್ಲ ಮಾಡ್ತಾ ಇದ್ದೆ. ಅದು ಈಗ ಅದನ್ನ ಒಂದು ಹಂತಕ್ಕೆ ತಂದು ಒಂದು ಕಂಪ್ನಿ ಶುರು ಮಾಡೋಣ ಅಂತ ಅನ್ಸ್ಕೊಂಡೆ ನಾನು. ಆಮೇಲೆ ಈಗ ಹೊಸ ಜನ್ರೇಷನ್ಗೆ ಗೊತ್ತಿಲ್ಲ ಇವು ಆಟಗಳು. ನಾನು ತುಂಬಾ ಆಟಗಳನ್ನ ಕಲ್ತಿದ್ದೀನಿ ಹಳೇ ನಮ್ಮ ಭಾರತೀಯ ಸಂಪ್ರದಾಯದಿಂದ. ಅದನ್ನ ನ್ಯೂ ಜನ್ರೇಷನ್ಗೆ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಅನ್ಕೊಂಡೆ. ಸೊ ನಾವು ಒಂದೊಂದೊಂದೊಂದೇ ಆಟಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀನಿ, ಆಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. ಬಟ್ಟೆ ಮೇಲೂ ಮಾಡಿಸಿದ್ದೀನಿ ಎಲ್ಲ ಗೇಮ್ಸು.
ನೆಕ್ಸ್ಟ್.
ಅವು ಗೇಮ್ಸು ನಮ್ಮ ಇದು ಶೀಪ್ ಅಂಡ್ ಟೈಗರ್ ಅಂತ ಇದೊಂದು ಆಟ, ವೆರಿ ಓಲ್ಡನ್ ಗೇಮ್ ಇದು. ನೀವು ಅಬ್ಸರ್ವ್ ಮಾಡಿ, ಎಲ್ಲಾದ್ರೂ ಟೆಂಪಲ್ಗೆ ಹೋದಾಗ ಹಳೇ ಟೆಂಪಲಲ್ಲಿ ಇದನ್ನ ನೆಲದ ಮೇಲೆ ಕೆತ್ತಿರ್ತಾರೆ. ನಾನು ನೋಡಿದ್ದು ಚಾಮುಂಡೇಶ್ವರಿ ಟೆಂಪಲಲ್ಲಿ ಮೈಸೂರಲ್ಲಿ. ಆಡಿ ಆಡಿ ಸೌದು ಹೋಗಿದೆ, ಅಷ್ಟು ಹಳೆ ಆಟ ಇದು. ಸ್ಟ್ರಾಟರ್ಜಿ ಗೇಮು, ಮಕ್ಕಳು ಇದನ್ನ ಕಲೀಲೇಬೇಕು. ಇದೊಂದು ಆಟ. ಆಮೇಲೆ ಅಳಿಗುಳಿ ಮನೆ ಆಟ ಇದೆ ನನ್ನ ಹತ್ರ, ಡಿಫ್ರೆಂಟ್ ಟೈಪ್ಸ್ ಆಫ್ ಅಳಿಗುಳಿ ಮನೆ ಆಟಗಳು. ಆಮೇಲೆ ಪಗಡೆ ಆಟ ಇದೆ. ಇವೆಲ್ಲ ಎಲ್ಲ ಆಟಗಳನ್ನ ನಾನು ಬಟ್ಟೆ ಮೇಲೆ ಮಾಡಿಸಿದ್ದೀನಿ, ವುಡ್ ಮೇಲೆ ಮಾಡಿಸಿದ್ದೀನಿ. ಶೀಪ್ ಅಂಡ್ ಟೈಗರು, ನವಕಂಗಾರಿ ಅಂತ ಇದು it's like a tic tac toe, tic tac toe XOX ಥರ. ಬಟ್ ತುಂಬ ಹಳೆ ಕಾಲದಿಂದ ಬಂದಿದ್ದ ಆಟ ಇದು, ನವಕಂಗಾರಿ ಅಂತ. ನವ is 9, ಆಮೇಲೆ ಕಂಗಾರಿ ಇಸ್ ಕಲ್ಲು, ನವಕಂಗಾರಿ ಅಂತ ಇದ್ರ ಆಟ. Very one of my favourite game, ತುಂಬ ಇಷ್ಟ ನನಗೆ. ಅದನ್ನ ಹೇಳ್ಕೊಡ್ತಾ ಇರ್ತೀನಿ. ಆಮೇಲೆ ಇದು ಟವರ್ ಆಫ್ ಬ್ರಹ್ಮ ಅಂತ, ಇದನ್ನು ಮಾಡಿಸಿದ್ದೀನಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಚೌಕಾಬಾರ ಇದೆ. ಇದು ಆಮೇಲೆ ಇದು ನಮ್ಮ ಮೈಸೂರು ಅರಸರು ಆಡ್ತಾ ಇದ್ರು, ಇಂಡಿಯನ್ ಚೆಸ್ ಅಂತ. ಇಂಡಿಯನ್ ಚೆಸ್ ಅಂತ ಇದು ವೆರಿ ಸ್ಟ್ರಾಟಜಿ ಗೇಮು. ಇದು ತುಂಬ ಚೆನ್ನಾಗಿ ಆಟ ಆಡ್ಬೋದು. ನಮ್ಮ ಇಂಡಿಯನ್ ಗೇಮಲ್ಲಿ ಮೂರೇ ಮೂರು ರೂಲ್ಸ್ ಇರುತ್ತೆ. Very simple and strategy games ಇವೆಲ್ಲ. ಇವನ್ನ ನೆಕ್ಸ್ಟ್ ಜನ್ರೇಷನ್ಗೆ ಹೇಳ್ಕೊಡಬೇಕಂತ ನನಗೆ ಆಸೆ. ವರ್ಲ್ಡ್ ವೈಡ್ ನಮ್ಮ ಭಾರತೀಯ ಆಟಗಳು ಹೋಗ್ಬೇಕು ಅಂತ ಆಸೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಮ್ಯಾಮ್?
ಕರೋನಾ ಟೈಮಲ್ಲಿ ಶುರು ಮಾಡಿದೆ ಸರ್ ನಾನು ಆಟ. ಆವಾಗ ತುಂಬ ಫೇಮಸ್ ಆಯಿತು.
ಹ್ಮ್
ಸೊ ನನಗೆ ಇನ್ಸ್ಪೈರ್ ಆದೆ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಮಾಡೋಣ ಅಂತ. ರಿಸಾರ್ಟ್ಸ್ಗೆಲ್ಲ ಕೊಟ್ಟಿದ್ದೀನಿ. ಆಮೇಲೆ ಎಲ್ಲ ಅಪಾರ್ಟ್ಮೆಂಟಲ್ಲೂ ಇಂಡೋರ್ ಗೇಮ್ಸ್ ಇರುತ್ತೆ, ಅಲ್ಲಿ ಹೋಗ್ಬೇಕಂತ ಆಸೆ ನನಗೆ.
ಹ್ಮ್
ಅವನ್ನೆಲ್ಲ ಎಲ್ಲ ಗೇಮ್ಸನ್ನು ಆಟ ಆಡಬೇಕು, ಜಾಸ್ತಿ ಜನಕ್ಕೆ ರೀಚ್ ಆಗ್ಬೇಕಂತ ಆಸೆ ಇದೆ ನನಗೆ.
ಮೇಡಮ್, ಈಗ ಎಷ್ಟೋ ಜನ ವ್ಯೂವರ್ಸ್ ನೋಡ್ತಿದ್ದಾರೆ ನಿಮ್ಮ ವಿಡಿಯೋನ. ಸೊ ಅವರು ಈ ಗೇಮ್ಸ್ ಎಲ್ಲ ನೀವು ಎಕ್ಸ್ಪ್ಲೈನ್ ಮಾಡಿದ್ರಿ, ಇದನ್ನ ಅವ್ರು ತಗೊಳ್ಳೋದು ಅಥವಾ ಇದನ್ನ ಅವ್ರು ಪಡೆಯೋದಾದ್ರೆ ಹೇಗೆ ಪಡೆಯೋದು, ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು?
ನಂದು ಫೋನ್ ನಂಬರ್ ಇದೆ ಸರ್.
ಹ್ಮ್
ಆಮೇಲೆ ನಂದು ಇನ್ಸ್ಟಾಗ್ರಾಮ್ ID ಇದೆ, ಅದು _India,
_India.
ಹಾ
Ori Butti _India ಅಂತ. ಆಮೇಲೆ ನನ್ನ ಫೋನ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ ಇಲ್ಲೇ ನಂಬರ್ ಕೂಡ ಇದೆ. ಸೊ ವರ್ಕ್ಶಾಪ್ಸ್ ಕೂಡ ಮಾಡ್ತಿರತ್ತ?
ನಾನು ವರ್ಕ್ಶಾಪ್ಸ್ ಮಾಡ್ತಾ ಇದ್ದೀನಿ ಸರ್.
ಓಕೆ,
ಎಲ್ಲರಿಗೂ ಗೊತ್ತಿರಲ್ಲ ಇವು ಹಳೆ ಆಟಗಳು.
ಹೌದು, ನಮ್ಗೆ ಆಕ್ಚುಲಿ ಗೊತ್ತಿಲ್ಲ. ನೀವು ಹೇಳಿದ ಮೇಲೆ ನನಗೆ ಅನಿಸ್ತು, ಇಲ್ಲ ಮೇಡಮ್ದೊಂದು ಟಾಕ್ ಮಾಡೋಣ ಅಂತ.
ಕರೆಕ್ಟ್. ಓ, ಇದು ಹಳ್ಳಿಯಲ್ಲಿ ಈಗಲೂ ಫೇಮಸ್ ಇದೆ ಸರ್ ಇದು ಆಟಗಳು
ಹಾ
ಯಾವ ಥರ ಮ್ಯಾಮ್ ಇದು?
ಆಟ ಆಡ್ತಿದ್ದಾರೆ. ಇದು 2 ಪ್ಲೇಯರ್ ಗೇಮ್ ಸರ್ ಇದು.
ಹಾ
ಒಬ್ರು ಹುಲಿ ಹಾಕ್ತಾರೆ, ಒಬ್ರು ಕುರಿ ಹಾಕ್ತಾರೆ.
ಓಕೆ,
ಮೂರು ಹುಲಿ hungry tigers waiting to eat something.
ಹಾ Okay.
ಒಂದಾದ್ಮೇಲೆ ಒಂದು ಕುರಿ ಒಳಗ್ ಬರ್ತಾ ಹೋಗುತ್ತೆ. ಇದು ಹತ್ರ ಬಂದ್ರೆ ಹುಲಿ ಜಂಪ್ ಮಾಡಿ ತಿಂದ್ಬಿಡುತ್ತೆ.
ಓ, ಇದು
ಸೊ
ಓ, ಹೀಗೆ
ಇದೆಯಲ್ಲ ಮ್ಯಾಮ್, ಅದು ಇವಾಗ ಬೇರೆ ತರ ಆಗಿದೆ ಅದು.
ಹಾ ಅಲ್ಲ, ಓಕೆ, ಹಾ ಹೌದು ಹೌದು ಹೌದು,
ಮಾಡಿಫೈ ಆಗಿರುತ್ತೆ, but this is the oldest one.
This one ma'am, brain ಅದು ಸರ್ಕಲ್, ಗೋಲಿ ಗೋಲಿ.
ಚೈನೀಸ್ ಚಕ್ಕರ್ ತರ.
ಹಾ
ಹಾ, ಅದು.
ಅದೇ ಅದೇ ಬ್ರೈನ್ ಬೇಟ
ಹಾ,
ಹಾ ಹೌದು ಮೇಡಮ್.
ಹೇಳ್ತಾ ಇದ್ದೀರ ನೀವು. ಹೌದು, ಅದನ್ನ 5 ಕುರಿನ ಹುಲಿ ತಿಂದ್ರೆ ಹುಲಿ ಗೆದ್ದಂಗೆ.
Okay,
If sheep is able to trap the tiger like this block, ಹಿಂಗೆ ಬ್ಲಾಕ್, ಇದೆಲ್ಲೂ ಹೋಗ್ಲಾರ್ದಂಗೆ ಬ್ಲಾಕ್ ಮಾಡಿದ್ರೆ ಆವಾಗ ಕುರಿ ಗೆದ್ದಂಗೆ.
tiger. ಹಾ
But it's a rare case.
ಹಾ ಹಾ
Experts ಮಾಡ್ತಾರೆ, ಎಕ್ಸ್ಪರ್ಟ್ಸ್ ಹಳ್ಳಿಯಲ್ಲೆಲ್ಲ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಅವ್ರು ಮಾಡೇ ಮಾಡ್ತಾರೆ.
ಓಕೆ, ಹಾ
ಬಟ್ ಇದು ವೆರಿ ಸ್ಟ್ರಾಟಜಿ ಗೇಮ್ ಸರ್, ತುಂಬಾ ಚೆನ್ನಾಗಿದೆ ಗೇಮು.
ಹಾ
ಆಮೇಲೆ 40+ ಗೇಮ್ಸ್ ಇದೆ ನನ್ನ ಹತ್ರ.
ಹ್ಮ್
MNC ಕಂಪ್ನೀಸ್ಗೆ, ಸ್ಕೂಲ್ಸ್ಗೆಲ್ಲ ಹೋಗಿ ವರ್ಕ್ಶಾಪ್ಸ್ ಮಾಡ್ತಾ ಇರ್ತೀನಿ.
ಓಕೆ
20 ಮೆಂಬರ್ಸ್ ಇದ್ರೆ ಸಾಕು, ನಾನು ಬಂದು ಹೇಳ್ಕೊಡ್ತೀನಿ ಎಲ್ಲಾದ್ರೂ.
okay okay madam.
ಅದಕ್ಕೆ ಚಾರ್ಜ್ ಮಾಡ್ತೀರಾ ಮ್ಯಾಮ್?
ಹೌದು, ಪರ್ ಪರ್ಸನ್ 50 ರುಪೀಸ್ ಅಂತ
ಎಷ್ಟು?
Okay, nominal, very nominal.
ಅಥವಾ 150. ಹಾ, nominal, Very nominal sir. ಕಲಿಯಬೇಕಂದ್ರೆ ಬಂದು ನನ್ ಭೇಟಿ ಆಗ್ಬೋದು.
Yes ma'am. ಇದು ಪಗಡೆ ಅಲ್ವಾ ಮೇಡಮ್?
ಪಗಡೆ ಆಟ, ಮಹಾಭಾರತದಲ್ಲಿ ಆಡೋದು ಪಗಡೆ ಇದು.
ಮಹಾಭಾರತ ಕಾಲದ್ದು
ಪಗಡೆದು ನೆಕ್ಸ್ಟ್ ವರ್ಷನ್ನು ಚೌಕಾಬಾರ.
ಚೌಕಾಬಾರ.
ಹಾ, ಈಗ ಈಸಿಯೆಸ್ಟ್ ವರ್ಷನ್ ಇದು.
ಹಾ ಹಾ
ಇದ್ರ ನೆಕ್ಸ್ಟ್ ವರ್ಷನ್ ಇದು ಸರ್.
Okay okay.
ಮ್ಯಾಮ್, ಇದು ಹೇಳಿದ್ರಲ್ಲ, what is this madam?
ಇದು ಆಡಿಸಿ ನೋಡು ಬೀಳಿಸಿ ನೋಡು ಗೊಂಬೆ.
ಹಾಂ,
ಮಕ್ಕಳಿಗೆ ನಾವು ನೆವರ್ ಗಿವ್ ಅಪ್ ಡಾಲ್ ಅಂತ ಹೇಳಿಕೊಡ್ತೀವಿ.
ಹೇಳ್ಕೊಡಿ.
ಏನಾದ್ರೂ ಎದ್ ನಿಲ್ಲತ್ತದು. ಫೇಲ್ ಆದ್ರೂ, ಅಂದ್ರೆ ಜೀವನದಲ್ಲಿ ಕಷ್ಟ ಸುಖ ಇದ್ದೇ ಇರುತ್ತೆ.
ಓಕೆ. ಹಾಂ.
ಯಾವುದೇ ಇದು ಬಂದ್ರೂ, ಆಬ್ಸ್ಟಕಲ್ ಬಂದ್ರೂ ಮತ್ತೆ ಎದ್ ನಿಲ್ಬೇಕಂತ ಅದು ಗೊಂಬೆ ಹೇಳ್ಕೊಡುತ್ತೆ ನಮ್ಗೆ.
ಹ್ಞೂ.
ರಾಜ್ಕುಮಾರ್ ಅವ್ರ ಮೂವಿ ಆಡಿಸಿ ನೋಡು.
ಹೌದು
ರಾಜ್ಕುಮಾರ್ ಅವ್ರ ಮೂವಿ ಇದೆ ಇಲ್ಲ, ಆಡಿಸಿ ನೋಡು ನೋಡಿಸಿ ನೋಡು, ತುಂಬಾ ಫೇಮಸ್ ಹಾಡದು.
ಇವರು
ಹೌದು ಹೌದು ಮೇಡಮ್.
ನಾನು ಅವ್ರಿಗೆ ನೆವರ್ ಗಿವ್ ಅಪ್ ಡಾಲ್ ಅಂತ ಹೇಳ್ಕೊಡ್ತಾ ಇರ್ತೀನಿ ಮಕ್ಕಳಿಗೆ.
ಹಾಂ. ಸೊ ಇದೊಂಥರ ಇನ್ಸ್ಪಿರೇಷನ್ ಇದ್ದಂಗೆ ಈಗಿನ ಪೀಳಿಗೆಗೆ.
ಹೌದು ಸರ್, ನನ್ ಮಗನ್ಗೆ ಕೊಟ್ಟಿದ್ದೀನಿ ನೆವರ್ ಗಿವ್ ಅಪ್ ಡಾಲ್ ನಿನ್ ಗಿಫ್ಟು, ಏನಾದ್ರೂ ಬೀಳ್ಬೇಡ ಎದ್ದೇಳು ಅಂತ.
ಹಾಂ ಹಾಂ ಹಾಂ. Yes madam, yes.
ಅದೇ ನನ್ಗೆ ಡಿಫ್ರೆಂಟ್ ಇದು ನಮ್ದು Ori Butti cloth food and games ಅಂತ.
ಹ್ಞೂ. ಓಕೆ. ಹಾಂ.
ಈಗ ಒಂದೊಂದು ಪ್ರಾಂತದಲ್ಲಿ ಒಂದೊಂದು ಫೇಮಸ್ ಇರುತ್ತೆ.
ಹೌದು ಹೌದು.
ಲೈಕ್ ಧಾರವಾಡದಲ್ಲಿ ಪೇಡ ಫೇಮಸ್ ಇದೆ, ಬೆಳಗಾಂದಲ್ಲಿ ಕುಂದ ಇದೆ, ಆಮೇಲೆ ಇದು ನಮ್ದು ಬಾಗಲಕೋಟೆ ಇದು ಗುಳೇದ ಗುಡ್ಡದ್ದು ಇದು ಖಣ ಬಟ್ಟೆ ಅಂತ.
ಹ್ಞೂ ಹ್ಞೂ. ಓಕೆ ಓಕೆ. ಹಾಂ.
ಎಲ್ಲರಿಗೂ ರೀಚ್ ಆಗ್ಲಿ ಅಂತ ಅವ್ರವ್ರ ಪ್ರಾಂತದ ಎಲ್ಲ ಸ್ಪೆಷಾಲಿಟಿ ತಗೊಂಡು ನಾನು ಕೊಡ್ತಾ ಇರ್ತೀನಿ.
ಹ್ಞೂ. ಓಕೆ
ರೊಟ್ಟಿ ಅವ್ರು ಯಾರಾದ್ರೂ ಆರ್ಡರ್ಸ್ ಬಂದ್ರೆ ಕಳಿಸ್ತಿರ್ತೀನಿ ನಾನು.
ಓಕೆ.
Blouse piece ತುಂಬಾ ಜನ ಟ್ರೆಂಡ್ ಈಗ ತಗೊಳ್ತಾ ಇದ್ದಾರೆ, ಖುಷಿಯಿಂದ ತಗೊಳ್ತಾ ಇದ್ದಾರೆ.
blouse piece. ಹಾಂ. ಓಕೆ. ಹಾಂ ಹಾಂ. ಹಾಗೆ
ನಮ್ಮ ಊರಿಂದ ಎಲ್ಲ ಕಡೆ ಹೋಗುತ್ತೆ ಅಂತ ನನಗೂ ಖುಷಿ.
ಖುಷಿ ಒಂದು. ಹೌದು.
ಎಷ್ಟು ಮಾಡಿದ್ರು?
220 sir, 220, 1 metre ಇರುತ್ತೆ.
ಓಕೆ.
ಡಿಫ್ರೆಂಟ್ ಡಿಫ್ರೆಂಟ್ ಅದು ಕಲರ್ಸ್ ಇದೆ.
ಅದು ಮೇಡಮ್ ನೀವು ಕೈಯಲ್ಲಿ ಇಟ್ಕೊಂಡಿದ್ದೀರಲ್ಲ?
ಹಾ, ಇದು ಹೊಸ ತರ ಬುಗ್ರಿ.
ಹಾಂ, ನ್ಯೂ ಟೆಕ್.
ಮೊದ್ಲು <laughs> ನ್ಯೂ ಟೈಪ್ ಬುಗ್ರಿ.
ಹಾಂ, ನ್ಯೂ ಟೆಕ್. ಹಾಂ,
ಮೊದ್ಲೆಲ್ಲ ಒಂದು ದಾರ ತಗೊಂಡು ಸುತ್ತಿದ್ವಿ, ಈಗ ದಾರ ಒಳಗಡೆನೆ ಕೊಟ್ಬಿಟ್ಟಿದ್ದಾರೆ.
ಸುತ್ತಬಿಟ್ಟು ಮಾಡೋದು.
ಇದನ್ನ ಹಿಂಗೆ ಇಟ್ಕೊಂಡು ಹಿಂಗ್ ಮಾಡಿದ್ರೆ ತಿರುಗುತ್ತೆ.
ಓ ಹಾಂ.
ಮಕ್ಕಳೆಲ್ಲ ಖುಷಿ ಪಡ್ತಾರೆ, ಚಿಕ್ಕ ಚಿಕ್ಕ ಮಕ್ಳು ನೋಡ್ತಾರೆ, ಸಣ್ಣ ಪಾಪುಗಳೆಲ್ಲ ನೋಡಿ ಖುಷಿ ಪಡ್ತವೆ, ಹಿಡಿಯಕ್ ಹೋಗ್ತವೆ.
ಹೌದು ಹೌದು ಹೌದು. ಹಾಂ,
ಮೊಬೈಲಿಂದ ಸ್ವಲ್ಪ ಹೊರಗೆ ಬರಕ್ಕೆ ನಂದೊಂದು ಸಣ್ಣ ಪ್ರಯತ್ನ.
ಹೌದು ಮೇಡಮ್.
ಸೊ ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀನಿ. ಕಲ್ ಮೇಲೂ ಮಾಡಿಸ್ತಾ ಇದ್ದೀನಿ ಸರ್ ಈಗ.
ಓಕೆ. ಹಾಂ
ಇದೆಲ್ಲ ಸ್ಕೂಲ್ಸ್ ಹೇಳಿಸ್ ಮಾಡಿಸಿದ್ದು ಸ್ಕೂಲ್ನವರು, ದೊಡ್ಡ ಸೈಜು.
ಹಾಂ.
ಚಿಕ್ಕ ಮನೆಗೆ ಇದು ಸಾಕು.
ಹ್ಞೂ.
ಮನೆಗಾದ್ರೆ ಇದು 1 ಫೀಟ್ ಬೈ 1 ಫೀಟದ್ದು ಇಂಥದ್ದು ಮಾಡಿಸಿದ್ದೀನಿ.
ಹಾಂ.
ಗ್ರೂಡು
ಸೊ ನೀವು ಇಷ್ಟೆಲ್ಲ ನೋಡಿದ್ದೀರಾ ಆ್ಯಂಡ್ ನಿಮಗೂ ಮೋಸ್ಟ್ ಪ್ರಾಬ್ಲಿ ಎಷ್ಟೋ ವಿಷಯ ಗೊತ್ತಿರಲಿಲ್ಲ. ಈ ವಿಡಿಯೋ ನೋಡಿದ ಮೇಲೆ ನಿಮಗೂ ಎಷ್ಟೋ ವಿಷಯ ಗೊತ್ತಾಗಿದೆ. ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಂಗಿದ್ರೆ ಮೇಡಮ್ ಅವರ ಡೀಟೇಲ್ಸ್ ನಿಮಗೆ ವಿಡಿಯೋ ಸಿಗುತ್ತೆ, ಡಿಸ್ಕ್ರಿಪ್ಷನ್ ಸಿಗುತ್ತೆ, ವಿಡಿಯೋಲಿ ಅವ್ರದ್ದು ಪೋಸ್ಟರ್ ಕೂಡ ಡಿಸ್ಪ್ಲೇ ಆಗುತ್ತೆ. And along with that keep supporting. ಇದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಈ ಪ್ಲೇಸ್ ಬಂದು Rangoli Garden, Bengaluru. ಸೊ ಇಲ್ಲಿ ಬಂದರು ನೀವು ಇರ್ತೀರಲ್ಲ ಮೇಡಮ್?
ಯೂಶ್ವಲಿ ಇರ್ತೀನಿ ಸರ್, ಸ್ಯಾಟರ್ಡೆ ಸಂಡೇ ನಾನು ಇಲ್ಲಿ.
ಇಲ್ಲಿ ಬಂದರು ಯೂಶಲಿ ಇರ್ತಾರೆ, ವೀಕೆಂಡ್ಸಲ್ಲಿ ಇರ್ತಾರೆ. ಸೊ ನೀವು ಇಲ್ಲಿ ಬಂದರೂ ಕಾಂಟ್ಯಾಕ್ಟ್ ಮಾಡ್ಬೋದು.
Thank you.
So ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಆಟ, ನಮ್ಮ ನಾಡಿನ ಆಟಗಳು, ಇದನ್ನ ಪ್ರೋತ್ಸಾಹಿಸೋಣ, ಎಥ್ನಿಸಿಟಿನ ಬೆಳೆಸೋಣ. ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.